ನಮ್ಮ ಜೀವನದಲ್ಲಿ ಸಂಕಷ್ಟಗಳು ಅನಿವಾರ್ಯ. ಪ್ರತಿಯೊಬ್ಬರ ಬದುಕು ಕೆಲವೊಮ್ಮೆ ಬಿರುಗಾಳಿ ಹಾಗೂ ಬಿಕ್ಕಟ್ಟಿನಿಂದ ಕೂಡಿರುತ್ತದೆ. ನಾವು ಯಾವ ಹಾದಿಯಲ್ಲಿದ್ದರೂ ಒಂದು ಕ್ಷಣವಾದರೂ ಅಡೆತಡೆಗಳು ಬಂದು ಕೂಡಬಹುದು. ಅಂತಹ ಕಷ್ಟದ ಕ್ಷಣಗಳಲ್ಲಿ ಬಹಳಷ್ಟು ಜನ ಧೈರ್ಯ ಕಳೆದುಕೊಳ್ಳುತ್ತಾರೆ, ನೊಂದುಕೊಳ್ಳುತ್ತಾರೆ. ಆದರೆ ನಿಜವಾದ ಶೂರರು ಮಾತ್ರ ಕಷ್ಟವನ್ನು ಹಿಮ್ಮೆಟ್ಟಿಸುವಂತೆ ಧೈರ್ಯದಿಂದ ಎದುರಿಸುತ್ತಾರೆ. ಕಷ್ಟ ಬಂದಾಗ ನಾವು ನೆನಪಿಸಿಕೊಳ್ಳಬೇಕು, ಸಂಕಷ್ಟವಿಲ್ಲದ ಸಾಧನೆ ಇಲ್ಲ. ಹೂವಿನಂಥ ಬದುಕು ಬೇಕಾದರೆ ಮೊದಲು ಮುಳ್ಳಿನ ನೋವನ್ನು ಸಹಿಸಬೇಕು. ಪ್ರತಿಯೊಂದು ಸಂಕಷ್ಟವೂ ಒಂದು ಪಾಠ, ಒಂದು ಪರೀಕ್ಷೆ, ಒಂದು ಅವಕಾಶ. ಆ ಕಷ್ಟದಲ್ಲಿ ನಾವು ಹೇಗೆ ವರ್ತಿಸುತ್ತೇವೆ ಎಂಬುದರ ಮೇಲೆ ನಮ್ಮ ಭವಿಷ್ಯ ನಿರ್ಧಾರವಾಗುತ್ತದೆ. ಧೈರ್ಯವೇ ಯಶಸ್ಸಿನ ಬೀಗದ ಚಾವಿ. ನಮ್ಮ ಪುರಾಣಗಳು, ಇತಿಹಾಸಗಳು ಹಾಗೂ ಮಹಾತ್ಮರ ಜೀವನ ಕಥೆಗಳು ಇದೇ ಸಂದೇಶವನ್ನು ನೀಡುತ್ತವೆ. ಭಗವಂತ ರಾಮನು ಅರಣ್ಯವಾಸ ಅನುಭವಿಸಿದಾಗಲೂ ಧೈರ್ಯ ಕಳೆದುಕೊಳ್ಳಲಿಲ್ಲ. ಪಾಂಡವರು ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸವನ್ನು ಸಹ ಧೈರ್ಯದಿಂದ ಎದುರಿಸಿದರು. ಸ್ವಾಮಿ ವಿವೇಕಾನಂದರು ಜೀವನದಲ್ಲಿ ಅನೇಕ ವಿಘ್ನಗಳನ್ನು ಎದುರಿಸಿದ್ದರು, ಎಂದಿಗೂ ಧೈರ್ಯ ತೊರೆಯಲಿಲ್ಲ. ಅವರು ಹೇಳಿದಂತೆ ಏಳಿ, ಎದ್ದೇಳಿ, ಜಾಗೃತರಾಗಿ ಗುರಿ ಮುಟ್ಟುವ ತನಕ ನಿಲ್ಲಬೇಡಿ. ಕಷ್ಟಗಳು ನಮ್ಮ ಸಹನೆಯನ್ನು ಪರೀಕ್ಷಿಸುತ್ತವೆ. ಅವುಗಳು ನಮ್ಮ ಅಂತರಂಗದ ಶಕ್ತಿಯನ್ನು ಹೊರತೆಗೆಯುತ್ತವೆ. ಬಹಳಷ್ಟು ಬಾರಿ ಸಂಕಷ್ಟಗಳು ನಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತವೆ. ಆದರೆ ನಾವು ಕಷ್ಟದಲ್ಲಿ ಎದುರಿಸಿ ನಿಂತರೆ ಅದರಿಂದ ನಮಗೆ ದೊಡ್ಡ ಪಾಠ ಸಿಗುತ್ತದೆ. ಸಂಕಷ್ಟದಲ್ಲಿ ಭಯಪಡುವ ಬದಲು ಆ ಕಷ್ಟವನ್ನೇ ನಮ್ಮ ಬೆಳವಣಿಗೆಯ ಹಾದಿಯ ಮೆಟ್ಟಿಲುಗಳಾಗಿ ಬಳಸಿ ಮುನ್ನುಗ್ಗಬೇಕು. ಒಮ್ಮೆ ನಿಲ್ಲಬಾರದು, ಎಂದಿಗೂ ಸೋಲನ್ನು ಒಪ್ಪಿಕೊಳ್ಳಬಾರದು. ಪ್ರತಿಯೊಂದು ಸಂಕಷ್ಟವೂ ಹೊಸ ಪ್ರಾರಂಭವಿದೆ. ಸಂಕಷ್ಟ ಬಂದಾಗಲೆಲ್ಲ ನಾವು ನೆನಪಿಸಿಕೊಳ್ಳಬೇಕು, ನಾನಿದು ಜಯಿಸುತ್ತೇನೆ. ನಮ್ಮ ನಂಬಿಕೆಯು ಅಚಲವಾದರೆ ಯಾವ ಸಂಕಷ್ಟವೂ ನಮ್ಮನ್ನು ಸೋಲಿಸದು. ಸಂಕಷ್ಟಗಳು ಮೋಡಗಳಂತೆ, ಅವು ಕ್ಷಣಕಾಲ ಇರುತ್ತವೆ. ನಿಮ್ಮೊಳಗಿನ ಬೆಳಕು ಎಂದಿಗೂ ನಂದದಿರಲಿ. ಯಾರೇ ಏನೇ ಅಂದರೂ, ಪರಿಸ್ಥಿತಿಗಳು ಹೇಗೇ ಬಂದರೂ ಕಷ್ಟದ ಹೊತ್ತಿನಲ್ಲಿ ಆತ್ಮವಿಶ್ವಾಸವನ್ನು ಧೈರ್ಯದಿಂದ ಹಿಡಿದಿಟ್ಟುಕೊಳ್ಳಿ. ನಮ್ಮ ಸಂಕಲ್ಪ ಶಕ್ತಿಯು ಯಾವುದೇ ಕಷ್ಟಕ್ಕಿಂತ ದೊಡ್ಡದು. ಕಷ್ಟವನ್ನು ಒಂದು ಅವಕಾಶವನ್ನಾಗಿ ಪರಿವರ್ತಿಸಲು ಧೈರ್ಯವೇ ಸೇತುವೆ. ನಮ್ಮ ಹೃದಯದಲ್ಲಿ ಹೋರಾಟ ಮಾಡುವ ಆಸೆ, ನಮ್ಮ ಬುದ್ಧಿಯಲ್ಲಿ ಬೆಳಗುತ್ತಿರುವ ನಂಬಿಕೆ ಮತ್ತು ನಮ್ಮ ನಡವಳಿಕೆಯಲ್ಲಿ ದಿಟ್ಟತನ, ಇವುಗಳ ಸಂಯೋಗವೇ ಕಷ್ಟಗಳನ್ನು ಸೋಲಿಸಿ ನಮಗೆ ಜಯ ತರಬಲ್ಲದು. ಆದ್ದರಿಂದ ಕಷ್ಟ ಬಂದಾಗ ಭಯಪಡುವ ಬದಲು ಧೈರ್ಯವನ್ನು ಹಿಡಿದಿಟ್ಟುಕೊಳ್ಳಿ. ಪ್ರತಿಯೊಂದು ಕಷ್ಟದ ಹಿಂದೆ ಒಂದು ಭವಿಷ್ಯದ ಬೆಳಕಿರುವುದನ್ನು ನೆನಪಿಸಿಕೊಳ್ಳೋಣ. ಯಶಸ್ಸು ನಮ್ಮ ದಾರಿಯಲ್ಲಿ ಎದುರು ನೋಡುತ್ತಿದೆ. ಅದನ್ನು ಅಪ್ಪಿಕೊಳ್ಳಲು ನಾವು ನಿರಂತರ ಹೋರಾಟ ಮಾಡಬೇಕು. ಸಂಕಷ್ಟದಲ್ಲಿ ಸಹ ಧೈರ್ಯವನ್ನು ಕಳೆದುಕೊಳ್ಳದೆ ನಿಂತ ವ್ಯಕ್ತಿಯೇ ನಿಜವಾದ ವಿಜೇತನು. ಕಷ್ಟವೆಂದರೆ ತಾತ್ಕಾಲಿಕ, ಆದರೆ ಧೈರ್ಯ ಶಾಶ್ವತ. ಭಯವನ್ನು ದೂರವಿಟ್ಟು ಧೈರ್ಯದಿಂದ ಬದುಕು ಕಟ್ಟೋಣ.
ಯಾವುದೇ ಸಂಕಷ್ಟ ಬಂದರೂ ಹಾರದೆ ಮುನ್ನಡೆದರೆ ನಿಜವಾದ ಯಶಸ್ಸು ನಿಮ್ಮದೇ. ಧೈರ್ಯವಿರುವ ಹೃದಯ ಯಾವತ್ತೂ ಸೋಲದು. ಜಯವೆಂದರೆ ಸಂಕಷ್ಟವನ್ನು ಎದುರಿಸುವವರ ಪಾಲು.